ಹಾಯ್ ಫ್ರೆಂಡ್ಸ್, ಮಾಲ್ಪುರಿ ರೆಡಿಯಾಗಿದೆ. ತುಂಬ ಸುಲಭ ಇದು ಮಾಡಲಿಕ್ಕೆ, ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಂತ ಸಹ ಬೇಡ. ಕರೆಕ್ಟಾದ ಟೆಕ್ನಿಕಲ್ಲಿ ಮಾಡಿದರೆ ನಮ್ಮ ಪರ್ಫೆಕ್ಟಾದ ಮಾಲ್ಪುರಿ ರೆಡಿ ಆಗ್ತದೆ. bakery style malpuri ನೀವು ಸಹ ಮಾಡಬೇಕು ಅಂತಿದ್ದೀರಾ? ಹಾಗಾದರೆ ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಮೊದಲಿಗೆ ನಾನಿಲ್ಲಿ ನಾಲ್ನೂರು ಗ್ರಾಮಷ್ಟು ಮೈದಾ ತಗೊಂಡಿದ್ದೇನೆ, ಐನೂರು ಗ್ರಾಮಷ್ಟು ಸಕ್ಕರೆ, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಯೆಲ್ಲೋ ಕಲರ್, ಒಂದೂವರೆ ಸ್ಪೂನಷ್ಟು ಏಲಕ್ಕಿ ಪುಡಿ ತಗೊಂಡಿದ್ದೇನೆ, ಒಂದು ಸ್ಪೂನಿನಷ್ಟು ತುಪ್ಪ ತಗೊಂಡಿದ್ದೇನೆ. ಈಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಮೈದಾ ಹಾಕ್ಕೊಳ್ತಾ ಇದ್ದೇನೆ. ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತೇನೆ. ಈಗ ತುಂಬ ಹಾಕ್ಕೊಳ್ತಾ ಇಲ್ಲ ನಾನು, ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ತಾ ಇರೋದು. ಈಗ ಲೆಮನ್ ಕಲರ್ ಹುಡಿ ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟು ಕಟ್ಕೊಳ್ಬಾರ್ದು, ಚೆನ್ನಾಗಿ ಗಂಟು ಬಿಡಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲ್ಲರೆಲ್ಲ ಎಲ್ಲ ಚೆನ್ನಾಗಿ ಹಿಟ್ಟಿಗೆ ಮಿಕ್ಸ್ ಆಗಿರಬೇಕು. ಇಷ್ಟೇ ಗಟ್ಟಿ ಸಾಕು. ಈಗ ಇದಕ್ಕೆ ನಾನೀಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಒಂದು ಐವತ್ತು ಗ್ರಾಮಷ್ಟು ಸಕ್ಕರೆ ತೆಗೆದಿಟ್ಕೊಳ್ತೇನೆ. ನಾನು ಐನೂರು ಗ್ರಾಮ್ ಸಕ್ಕರೆ ತಗೊಂಡಿದ್ದೆ. ಐನೂರು ಗ್ರಾಮಲ್ಲಿ ನಾಲ್ನೂರೈವತ್ತು ಗ್ರಾಮಷ್ಟು ಸಕ್ಕರೆ ಹಾಕ್ಕೊಂಡು ಈಗ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಸಕ್ಕರೆ ಕಮ್ಮಿ ಅನಿಸಿದರೆ ಮತ್ತೆ ನೋಡಿ ಹಾಕ್ಕೊಳ್ಬೋದು. ನೋಡಿ, ನೀರು ಹಾಕದೇನೆ ಸಕ್ಕರೆ ಹಾಕಿ ನೋಡಿ ಹಿಟ್ಟು ಹೇಗೆ ಬಂದಿದೆ ಅಂತ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನಾವು ಮೊದಲೇ ನೀರು ಹಾ ಜಾಸ್ತಿ ಹಾಕಿದರೆ ತುಂಬ ನೀರಾಗಿ ಬಿಡುತ್ತೆ ಹಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡು ಮತ್ತೆ ಸಕ್ಕರೆ ಹಾಕಿ ಕಲಸ್ಕೊಳ್ಬೇಕು. ತುಂಬ ನೀರಾಗಿ ಆಗಬಾರ್ದು ಹಿಟ್ಟು. ಈಗ ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಹಿಟ್ಟಿನ ಜೊತೆ ಚೆನ್ನಾಗಿ ಕರಗಬೇಕು. ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲಾದರೂ ನೀರು ಜಾಸ್ತಿ ಆದರೆ ಸ್ವಲ್ಪ ಮೈದಾ ಸೇರಿಸ್ಕೊಳ್ಬೋದು. ಈಗ ಏಲಕ್ಕಿ ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯ ಲಮ್ಸ್ ಇರದಾಗೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಇದನ್ನು ನಾನು ಮೂವತ್ತು ನಿಮಿಷ ಕ್ಲೋಸ್ ಮಾಡಿಕೊಂಡು ಸೈಡಿಗೆ ಇಡ್ತಾ ಇದ್ದೇನೆ. ಸ್ವಲ್ಪ ಹುಳಿ ಬರಲಿಕ್ಕೆ ಹತ್ತರಿಂದ ಮೂವತ್ತು ನಿಮಿಷ ಇಟ್ಟರೆ ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಮೂವತ್ತು ನಿಮಿಷ ಆಗಿದೆ. ಈಗ ಮೂವತ್ತು ನಿಮಿಷ ಇಟ್ಮೇಲೆ ಹಿಟ್ಟು ಸ್ವಲ್ಪ ಗಟ್ಟಿ ಆಗ್ತದೆ. ನೋಡಿ, ಈ ಥರ ಬಂದಿದೆ. ಹಿಟ್ಟು ಇಷ್ಟು ಹದ ಸಾಕು. ಬೇಕು ಅನಿಸಿದರೆ ಒಂದೆರಡರಿಂದ ಮೂರು ಸ್ಪೂನ್ನಷ್ಟು ನೀರು ಹಾಕ್ಕೊಳ್ಬೋದು. ನಾನೀಗ ಒಂದು ತವ ತಗೊಂಡಿದ್ದೇನೆ, ತವದಲ್ಲಿ ಕಾಯಿಸ್ತಾ ಇದ್ದೇನೆ. ಅಗಳದ ತವ ಇದ್ದರೆ ಅಥವಾ ಅಗಳದ ಕಡಾಯಿ ಇದ್ದರೂ ಆಗ್ಬೋದು. ನಾನು ಎಣ್ಣೆಯನ್ನು ನನ್ನ ಮಿಡಲ್ ಫಿಂಗರ್ ಮುಕ್ಕಾಲಂಶ ಮುಳುಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಎಣ್ಣೆ ಕಾದಿದೆ. ಈಗ ಈ ಥರದ ಸ್ಪೂನ್ ತಗೊಂಡು ಫುಲ್ ಹಿಟ್ಟು ತಗೊಂಡಿದ್ದೇನೆ. ಈ ಸ್ಪೂನಲ್ಲಿ ಈ ಥರ ಎಣ್ಣೆಗೆ ಬಿಡಬೇಕು.
ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ತುಂಬ ಲೋ ಅಲ್ಲ, ತುಂಬ ಹೈಯೂ ಅಲ್ಲ. ಹೈ ಇಟ್ಟರೆ ಬೇಗ ಕಾದೋಗುತ್ತೆ. ಎಣ್ಣೆ ಕಾದ ಮೇಲೆ ಹಿಟ್ಟು ಹಾಕ್ಕೊಳ್ಬೇಕು. ಇಲ್ಲದಿದ್ದರೆ ಎಣ್ಣೆ ಕಾಯದಿದ್ದರೆ ಹಿಟ್ಟು ತಳದಲ್ಲೇ ಕೂತ್ಬಿಡುತ್ತೆ. ಎಣ್ಣೆ ಕಾದರೆ ನೋಡಿ ಈ ಥರ ಹಿಟ್ಟು ಮೇಲೆ ಬರ್ತದೆ. ನೋಡಿ, ಮಾಲ್ಪುರಿ ಸ್ವಲ್ಪ ಉಬ್ಬಿ ಬರ್ತಾ ಉಂಟು. ಫುಲ್ಲು ಉಬ್ಬಬಾರ್ದು ಅಂತೇಳಿ ಮಧ್ಯದಲ್ಲಿ ನಿಧಾನವಾಗಿ ಪ್ರೆಸ್ ಮಾಡ್ತಾ ಇದ್ದೇನೆ. ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡಬಾರ್ದು, ನಿಧಾನವಾಗಿ ಪ್ರೆಸ್ ಮಾಡಬೇಕು. ತವದಲ್ಲಿ ಒಂದರಿಂದ ಎರಡು ಮಾಲ್ಪುರಿ ಮಾಡ್ಬೋದಷ್ಟೇ. ನೋಡಿ, ಸೈಡ್ ಫುಲ್ಲು ಸ್ವಲ್ಪ ಕೆಂಪಾಗಬೇಕು ಲೈಟಾಗಿ, ಆಮೇಲೆ ಮಗುಚಿ ಹಾಕಿದ್ರೆ ಆಯಿತು. ನೋಡಿ, ಈಗ ನಾನು ಸೈಡ್ ನೋಡಿ ಕೆಂಪಾಗಿದೆ. ಈಗ ಇದನ್ನು ಮಗುಚಿ ಹಾಕ್ಕೊಂಡಿದ್ದೇನೆ. ಮಾಲ್ಪುರಿಯನ್ನು ಎರಡೂ ಸೈಡು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ, ಈಗ ಕರೆಕ್ಟಾಗಿ ಬಂದಿದೆ. ಈಗ ಎರಡು ಸ್ಪೂನ್ ತೆಕ್ಕೊಂಡು ನಾನು ಇದನ್ನು ತೆಗಿತಾ ಇದ್ದೇನೆ. ಇದು ಈಗ ಇಂಪಾರ್ಟೆಂಟ್, ಈ ಥರ ಪ್ರೆಸ್ ಮಾಡ್ಕೊಳ್ಳೋದು. ಒಂದು ಸೌಟಲ್ಲಿ ಹಾಕ್ಕೊಂಡು ಇನ್ನೊಂದು ಸೌಟಿನ ಹಿಂಬದಿಯಲ್ಲಿ ಈ ಥರ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಇನ್ನೊಂದು ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಹೀಗೆ ಒಂದೊಂದಾಗಿ ಮಾಡ್ತಾ ಹೋಗ್ತಾ ಇದ್ದೇನೆ. ಸ್ವಲ್ಪ ಸಣ್ಣದಾಗಿ ಮಾಡಿಕೊಂಡ್ರೆ ಎರಡು ಮಾಲ್ಪುರಿನೂ ಮಾಡ್ಕೊಳ್ಬೋದು ಒಂದು ತಾವದಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಸಹ. ಮಾಲ್ಪುರಿ ಉಂಟಲ್ಲ, ತಿನ್ನಲಿಕ್ಕೆ ತುಂಬ ಚೆಂದ ಆಗ್ತದೆ. ಸೈಡಿದ್ದು ಕ್ರಿಸ್ಪಿಯಾಗಿ, ಮಧ್ಯದಲ್ಲಿ ಸ್ಮೂತಾಗಿ. ನೋಡಿ, ನಮ್ಮ bakery style malpuri ರೆಡಿಯಾಗಿದೆ. ಒಂದು ನಾಲ್ನೂರು ಗ್ರಾಮಲ್ಲಿ ಮೂವತ್ತರಿಂದ ಮೂವತ್ತೈದು ಮಾಲ್ಪುರಿ ಆಗಿದೆ ಈಗ. ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಯಾರು ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.